Good morning my beautiful viewers. So Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಮಾರ್ನಿಂಗು ನಾನು ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿನ ಮಾಡ್ತಾಯಿದ್ದೀನಿ ಇವತ್ತು. ಸೊ ನನ್ನ ಮಗಳಿಗೆ ರಜಾ ಇದೆ. ಗುರುವಾರದಿಂದನೇ ರಜಾ ಕೊಟ್ಟಿದ್ದಾರೆ ಅವಳಿಗೆ ಗಣೇಶ ಹಬ್ಬಕ್ಕೆ. ನಾವು ಊರಿಗೆ ಹೋಗೋ ಟೈಮಲ್ಲಿ ಕೊಡಲ್ಲ, ಈ ಟೈಮಲ್ಲಿ ಕೊಟ್ಟಿದ್ದಾರೆ. ಅಮ್ಮ ಕರೆದ್ರು ಹಬ್ಬಕ್ಕೆ ಬನ್ನಿ ಅಂಥೇಳಿ, ಬಟ್ ನಾನು ಹೋಗ್ತಾಯಿಲ್ಲ ಅಷ್ಟೇ. ಸೊ ಇಲ್ಲೂ ಹಬ್ಬ ಮಾಡಬೇಕಲ್ವ. ಪ್ರತಿ ವರ್ಷವೂ ಅಷ್ಟೇ ನಾನು ಇಲ್ಲೇ ಹಬ್ಬ ಮಾಡ್ತೀನಿ. ಮಾರ್ಲಮಿ ಹಬ್ಬ ಟೈಮ್ ಇರುತ್ತಲ್ಲ, ಆವಾಗ ಹೋಗ್ತೀನಿ ಅಮ್ಮ ಮನೆಗೆ. ಗೌರಿ ಹಬ್ಬ, ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಬ್ಬನೂ ನಾನು ಇಲ್ಲೇ ಮಾಡ್ತೀನಿ ಹಸ್ಬೆಂಡ್ ಮನೇಲೇ. ಮಾರ್ಲಮಿ ಹಬ್ಬ ಮಾತ್ರ ನಾನು ಅಮ್ಮ ಮನೆಗೆ ಹೋಗೋದು. ಯಾಕಂದರೆ ನಮ್ಮ ಮನೇಲಿ ಮಾಡಲ್ಲ, ಹಸ್ಬೆಂಡ್ ಮನೇಲಿ ಮಾರ್ಲಮಿ ಹಬ್ಬ ಮಾಡೋದಿಲ್ಲ. ಅದೊಂದಕ್ಕೆ ಮಾತ್ರ ನಾನು ಹೋಗ್ತೀನಿ. ಅದು ಬಿಟ್ಟರೆ ಶ್ರಾವಣ ಮಾಡ್ತೀವಿ, ಶ್ರಾವಣಕ್ಕೆ ಹೋಗ್ತೀನಿ ಅಷ್ಟೇ. ಹಾಗಾಗಿ ಅಮ್ಮ ಪ್ರತಿ ಸಲ ಕರೆಯೋದು ಕರೀತಾರೆ, ಬಟ್ ನಾನು ಹೋಗಲ್ಲ. ಇಲ್ಲಿ ಮಾಡಬೇಕಲ್ವ, ಏನೋ ದೀಪ ಹಚ್ಚದೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಬೇಜಾರು ಅನಿಸ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಮದುವೆ ಅದು ಒಂದು ಮೊದಲನೇ ವರ್ಷದಲ್ಲಿ ಹೋಗಿದ್ದೆ. ಅದು ಬಿಟ್ಟರೆ ಪಾಪು ತ್ರಿಷಿಕಾ ಹುಟ್ಟಾಗ ಹೋಗಿದ್ದಿದ್ದು ಅಷ್ಟೇ. ಅದು ಬಿಟ್ಟರೆ ಇನ್ಯಾವ ಸಲನೂ ನಾನು ಹೋಗಿಲ್ಲ, ಇಲ್ಲೇ ಮಾಡ್ತೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅವಳು ಸ್ಕೂಲ್ಗೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. 9 ಗಂಟೆ 9:15 ಆಗಿತ್ತು ನಾನು ಟಿಫನ್ ಎಲ್ಲ ರೆಡಿ ಮಾಡೋದಕ್ಕೆ. ನನ್ನ ಮಗಳು ಎದ್ದಿದ್ದಾಳೆ, ಮಗ ಇನ್ನೂ ಕೂಡ ಮಲಗಿದ್ದಾನೆ. ಸೊ ಅವಳು ಫ್ರೆಶ್ ಅಪ್ ಆಗಿ ಬಂದಳು. ಅವಳಿಗೀಗ ಹಾಲು ಕೊಟ್ಟಿದ್ದೀನಿ, ಅವ್ರ ಪಾಪ ಕುಡಿಸ್ತಾ ಇದ್ದಾರೆ. ಜ್ವರ ಬಂದು ಹೋದ್ಮೇಲೆ ಹಾಲು ಕುಡಿಯೋಕ್ಕೆ ಸ್ವಲ್ಪ ಹಠ ಮಾಡ್ತಾಳೆ, ಬಾಯೆಲ್ಲ ಕಹಿ ಕಹಿ ಅಂತ ಇರ್ತಾಳೆ ಜ್ವರ ಬಂದಿದ್ದರಿಂದ. ಮಧ್ಯಾಹ್ನದ ಊಟ ಕೂಡ ರೆಡಿ ಮಾಡಬೇಕು. ಸೊ ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ ಸ್ನೇಹಿತರೆ? ಸೊ ನಮ್ಮ ಮನೇಲೆಲ್ಲ ಸಿಂಪಲ್ಲು, ಅಷ್ಟೊಂದೇನು ಗ್ರ್ಯಾಂಡೆಲ್ಲ ಮಾಡಲ್ಲ. ಗಣೇಶನೆಲ್ಲ ಕೂರಿಸೋದಿಲ್ಲ ನಾನು. ಮೊದಲು ಒಂದೆರಡು ವರ್ಷದ ಹಿಂದೆ ನಾನೇ ಗಣೇಶನ ಮಾಡಿ ಇಟ್ಟಿದ್ದೆ. ಬಟ್ ಅರ್ಶಿಣದ ಪೌಡರಿಂದ, ಅಂದರೆ ಅರ್ಶಿಣದ್ದು ಹಿಟ್ಟು ಬರುತ್ತಲ್ಲ, ಅದರಿಂದ ಮಾಡಿದ್ದೆ. ಈಗ ಟೈಮ್ ಸಿಕ್ಕದೇ ಇಲ್ಲ. ನನ್ನ ಮಗ ಬಂದ ಟೈಮ್ನ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ. ಅವ್ನು ಬಂದು ಮೊದಲನೇ ವರ್ಷ ಮಾಡಿದ್ದೆ, ಟೈಮ್ ಇತ್ತು, ಅವ್ನು ಮಲ್ಕೋತಾ ಇದ್ದ, ತೂಗಿದ್ರೆ ಮಲ್ಕೊಳ್ಳೋನು. ಈಗ ಹಂಗಲ್ಲ, ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾನೆ, ಏನು ಕೆಲಸನೂ ಮಾಡಿಸ್ಕೊಡೋದೇ ಇಲ್ಲ. ಬಟ್ ಅಂದ್ಕೊಂಡೆ ನಾನು, ನಮ್ಮ ಮನೇಲಿರೋ ಪುಟ್ಟ ಗಣೇಶ ಇದ್ದಾನಲ್ವ, ಸೊ ಹಾಗಾಗಿ ಮಾಡೋಣ ಅಂತ. ನೋಡೋಣ, ಇನ್ನೂ ಏನು ಡಿಸೈಡ್ ಮಾಡಿಲ್ಲ. ಟೈಮ್ ಆದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ನನಗೆ ಈ ಥರದ್ದೆಲ್ಲ ತುಂಬಾ ಇಷ್ಟ, ಇಂಟ್ರೆಸ್ಟು ಗಣೇಶನೆಲ್ಲ ಮಾಡೋದಕ್ಕೆ. ಬಟ್ ಏನಂದರೆ ಸಮಯದ ಅಭಾವ ಇರೋದ್ರಿಂದ ರಿಸ್ಕ್ ತೊಗೊಳೋದು ಬೇಡ ಅಂತ ಪೂಜೆ ಮಾಡಿಕೊಂಡು ಏನಿದೆ ಅಡುಗೆ ತಿಂಡಿ ಮಾಡಿಬಿಡೋಣ ಅಂತ ಅನಿಸುತ್ತೆ ಕೆಲವೊಮ್ಮೆ. ನೋಡಿ, ಆಲೂಗೆಡ್ಡೆ ಪಲ್ಯ ಚಟ್ನಿ ರೆಡಿ ಆಗಿದೆ, ದೋಸೆ ಒಂದು ಹಾಕೋದು ಬಾಕಿ. ನಮ್ಮ ಮನೇಲಿ ತನಿ ಹರಿತೀವಿ ಸ್ನೇಹಿತರೆ. ಸೊ ಗೌರಿ ಹಬ್ಬ ಅಂದರೆ ಗಣೇಶ ಗೌರಿನ ಹೇಗೆ ಕೂರಿಸ್ತಾರೋ, ಸೊ ತನಿ ಹರಿಯೋದು ಅಷ್ಟೇ ಮುಖ್ಯ ಆಗುತ್ತೆ.
ಹಾಗಾಗಿ ನಾವು ಕೂಡ ಮಕ್ಕಳಿರೋ ಮನೆ ಅಲ್ವಾ, ಸೊ ಮಾಡಬೇಕಾಗುತ್ತೆ ಅದನ್ನೆಲ್ಲ ಕೂಡ. ಲಾಸ್ಟ್ ಮಾಡಿದೆ, ಅದರದ್ದು ಫೋಟೋಸ್ ನಾನು ಇದರಲ್ಲಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಲಾಸ್ಟ್ ಇಯರ್ ಹಬ್ಬ ಕೂಡ. ನನ್ನ ಮಗನೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ, ನನ್ನ ಮಗಳು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆವಾಗ ನಾನು ಯೂಟ್ಯೂಬ್ ಸ್ಟಾಪ್ ಮಾಡಿದ್ದೆ ಲಾಸ್ಟ್ ಇಯರು. ನಾನು ಹಳೆ ಚಾನಲ್ ಇದ್ದಾಗ ಏನದು ಭೀಮ್ ಅಮಾವಾಸ್ಯೆ ಆದ ತಕ್ಷಣವೇ ನಾನು ಯೂಟ್ಯೂಬ್ ಸ್ಟಾಪ್ ಮಾಡಿದೆ. ಬೇರೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗೇ ಇಲ್ಲ ನಾನು. ಒಂದಷ್ಟು ದಿನ ಗ್ಯಾಪ್ ತೊಗೊಳ್ಳೋಣ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಆವಾಗ ಗೌರಿ ಹಬ್ಬದ್ದು ಆಚರಣೆ ಏನೆಲ್ಲ ಮಾಡಿದೆ ಆ ವಿಡಿಯೋಸ್ ಎಲ್ಲ ನಾನು ಶೇರ್ ಮಾಡೇ ಇಲ್ಲ. ಆಮೇಲೆ ಈಗ ರೀಸೆಂಟಾಗಿ ನನ್ನ ಚಾನಲ್ ಕೂಡ ನಾನು ಡಿಲೀಟ್ ಮಾಡಿದ್ದೀನಿ, ಹಳೆ ಚಾನಲ್ನ. ಬೇಡ ಏನಕ್ಕೆ ಸುಮ್ಮನೆ ಇದರಲ್ಲೇ ಮಾಡ್ತಾಯಿದ್ದೀನಲ್ಲ, ಇದರಿಂದೇ ಚಾನಲ್ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ನನ್ನ ಹಳೆ ಚಾನಲ್ನ ಡಿಲೀಟ್ ಮಾಡಿದ್ದೀನಿ. ತುಂಬ ಬೇಜಾರಾಗ್ತಿತ್ತು ನನಗೆ ಡಿಲೀಟ್ ಮಾಡುವಾಗ, ಎಷ್ಟೊಂದು ಮೆಮೊರಿ ಇತ್ತು ಅದರಲ್ಲಿ ಗೊತ್ತಾ. ಸೊ ಕೆಲವೊಬ್ಬರು ಅಂದರು ಹೈಡ್ ಮಾಡ್ಬೋದಿತ್ತು ನೀವು, ಯೂಟ್ಯೂಬ್ ಡಿಲೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂದರು. ಏನೋ ನನಗೆ ಗೊತ್ತಿಲ್ಲ, ಕೆಲವೊಂದು ಪರ್ಸ್ನಲ್ ವಿಷಯಗಳೆಲ್ಲ ನಾನು ಅದರಲ್ಲಿ ಹಂಚ್ಕೊಂಡಿದ್ದೆ. ಇವಾಗ ನಮ್ಗೆ ಆಗದೆ ಇರೋರೆಲ್ಲ ನೋಡಿದ್ರೆ ಸುಮ್ಮನೆ ಯಾಕೆ ಅವೆಲ್ಲ ಅಂದ್ಬಿಟ್ಟು ಇರಲಿ, ನಮ್ಮ ಪ್ರೀತಿ ನಮ್ಮ ವಿಶ್ವಾಸ ಈ ಚಾನಲ್ನಲ್ಲೇ ಕೊಡೋಣ ಅಂತ, ಮೆಮೊರಿ ಎಲ್ಲ ಸೇವ್ ಮಾಡಿ ಇಡೋಣ ಅಂತೇಳಿ ಆ ಚಾನಲ್ನ ನಾನು ಡಿಲೀಟ್ ಮಾಡಿದ್ದಾಯಿತು. ಯಾವಾಗಲೂ 12 ಗಂಟೆ 11:30 ಆಗ್ಬಿಡುತ್ತೆ ನಾನು ಟಿಫನ್ ಮಾಡೋದಕ್ಕೆ. ಈಗ ಟಿಫನ್ ಮುಗಿಸಿ ಬಟ್ಟೆಗಳಿತ್ತು ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನು ಕೂಡ ಆರಾಕಬೇಕು. ಆಮೇಲೆ ಅಡುಗೆ ಮಾಡೋದು. ಸಂಜೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಡ್ಯಾಡಿ, ಇದು ಹಾಲು ಹಾಲು.
ಕೊಡಲ್ಲ ನಾನು.
ಹಾಲು ಹಾಲು.
ಏಕೆ?
ಚಿನ್ನೆ.
ಸುಮ್ಮನೆ. ಟೈಮ್ ಇನ್ನೂ ಆಗಿಲ್ವಲ್ಲ?
ಹಾಲು.
ಟೈಮ್ ಆಯ್ತಾ? ಎಷ್ಟು ಗಂಟೆ ಆಗಿದೆ?
ಆಗತ್ತೆ.
ಹಾಂ, 6 ಗಂಟೆ ಆಗಿದೆಯಾ?
ಆಗತ್ತೆ.
ಬೇಕಾ ನಿಂಗೆ ಹಾಲು?
ಆಗಬೇಕು.
ಹಾಲು ಕುಡಿ ಅಮ್ಮ ಅಂತ ಕೇಳು.
ಹಾಲು ಕುಡಿ.
ಹಾಂ, ಬಂದ್ಬಿಟ್ಟು ರೋಪ್ ಹಾಕ್ತೀಯಾ?
ಹಾಲು ಕೊಲ್ಲು ಹಾಲು.
ಕೊಡಲ್ಲ ನಾನು.
ಹಾಲು ಕೊಲ್ಲು ಹಾಲು.
ಯಾಕೆ ಕೊಡಬೇಕು?
ಹಾಲು ಕೊಲ್ಲು.
ಬೇಕಾ ಹಾಲು?
ಬೇಕು.
ಹೌದಾ, ಕುಡಿತೀಯಾ? ಹೆಂಗ್ ಕುಡಿಯೋದು ಹಾಲು?
ಹಿಂಗೆ.
ಹಂಗ ಕುಡಿಯೋದು?
ಹಾಲು ಕೊಲ್ಲು ಹಾಲು.
ನಾನು ಕೊಡಲ್ಲ ಅಪ್ಪ ಇವತ್ತು.
ಹಾಲು ಕೊಲ್ಲು ಹಾಲು.
ಅಲ್ಲಿ ಇಟ್ಟಿಲ್ವಾ ಕಾಯ್ಸಕ್ ಹಾಲು? ಇರು ಕಾಯ್ಲಿ ಅದು.
ಹಾಲು ಕೊಲ್ಲು ಹಾಲು.
ನಿಂಗೆ ಇಷ್ಟೇನು ಹತ್ರ ನಿಂಗೆ? ಅಮ್ಮಂಗೆ ಹೊಡಿತಾರಾ? ಅಮ್ಮನ ಮೇಲೆ ಪ್ರೀತಿ ಇಲ್ಲ ನಿಂಗೆ?
ಹಾಲು ಕೊಲ್ಲು ಹಾಲು ಹಾಲು.
ಹಾಯ್ ಮಾಡೋದಿಗೆ.
ಹಾಯ್.
ನೋಡಿದ್ರಲ್ಲ ಅಪ್ಪು ಹಾಲು ಕೇಳೋದನ್ನ. ಸೊ ಅವನು ಹೊಟ್ಟೆ ಹಸಿವು ತಡೆಯೋದಿಲ್ಲ, ನಿದ್ದೆ ಹೊಟ್ಟೆ ಹಸಿವು ಎರಡೂ ಕೂಡ ತಡೆಯಲ್ಲ ಅವನು. ಆದರೂ ಕೂಡ ಸಣ್ಣನೇ ಕಾಣಿಸ್ತಾನೆ. ಹೈಟು ಕೂಡ ಸ್ವಲ್ಪ ಕಡಿಮೆನೇ ನನ್ನ ಥರ. ನನ್ನ ಮಗಳು ನನ್ನ ಹಸ್ಬೆಂಡ್ ಥರ, ಇವನು ನನ್ನ ಥರ, ಹೋಲ್ಕೆಲೆ ಆಗಲಿ ಇರೋದು ಎಲ್ಲ. ಸೊ ಹಾಗಾಗಿ ಬುದ್ಧಿ ಕೂಡ ಅಷ್ಟೇ, 50-50, ಒಂದು ಸ್ವಲ್ಪ ಹಸ್ಬೆಂಡ್ ಥರ, ಒಂದು ಸ್ವಲ್ಪ ನನ್ನ ಥರ. ನನ್ನ ಮಗಳಿದ್ದಾಳಲ್ಲ, ಸ್ವಲ್ಪ ದಡ್ಡಿ ಥರ, ಅಷ್ಟಾಗೇನು ಗೊತ್ತಾಗೋದೇ ಇಲ್ಲ ಅವಳಿಗೆ. ಹಾಗೆ ದೋಸೆ ಮಾಡಿದೆ, ಇನ್ನು ಸಂಪಳ ಇತ್ತಲ್ಲ ಬೆಳಿಗ್ಗೆದು, ನೋಡಿ ಹಾಕೊಟ್ಟಿದ್ದೀನಿ, ತಿಂತೀನಿ ಅಂತ ಇಸ್ಕೊಬಂದು ಯಾವ ಥರ ಮಾಡ್ತಾಯಿದ್ದಾನೆ ಅಂತೇಳಿ. ಈಗ ಆ ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆ ಕೂಡ ತೊಳೆದೆ. ನಾಳೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ನಾಳೆನೂ ಪೂಜೆ ಎಲ್ಲ ಮಾಡೋದಿರುತ್ತಲ್ವ, ಸೊ ಹಾಗಾಗಿ ಇವತ್ತೇ ಎಲ್ಲ ಮುಗಿಸ್ಬಿಟ್ರೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಬೋದು ಅಂತ. ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much, bye. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಇನ್ ಅಡ್ವಾನ್ಸ್.